ಶಿವನಾಮ ಇಟ್ಟಿರುವಂಥ ಅರ್ಥ ಏನು, ವಿಷ್ಣು ನಾಮ ಇರುವಂಥದ್ದು ಅರ್ಥ ಏನು ಅಂತ.
ಅಗ್ನಿಮೇಲೆ ಪುರೋಹಿತಂ ಯಜ್ಞ ಸದೈವ ಮೃತ್ಯುಜಂ ಹೋತಾರಂ ರತ್ನದಾತಂ. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮನ್ ಪುಂಡರೀಕಾಕ್ಷಂ ಸಬಾಹ್ಯಭ್ಯಂತರ ಶುಚಿ. ಪಾಪ ರೋಗ ರುಜಿನಗಳಿಂದ ಬಳಲ್ತಾ ಇದ್ರೆ, ಬಹಳ ನೋವು ದುಃಖ ಹತಾಶೆಯಿಂದ ಬಳಲ್ತಾ ಇದ್ರೆ, ಸಾವಿನ ದಿನಗಳನ್ನ ನೀವೇನಾದ್ರೂ ಎಣಿಕೆ ಮಾಡ್ತಾ ಇದ್ದರೆ, ಹಾಗೆ ಬೆಳಗ್ಗೆ ನಾವು ರಾತ್ರಿ ಮಲಗದವರು ಬೆಳಗ್ಗೆ ಎದ್ದಿಲ್ಲ ಅಂತಂದ್ರೆ, ರಾತ್ರಿ ಮಲಗೋವಾಗ ಏನಾದ್ರೂ ಆಚಮನ ಮಾಡಿ ಶಿವಕೇಶವರನ್ನ ಇಬ್ಬರನ್ನು ನೆನಪು ಮಾಡಿಕೊಂಡ್ರೆ ಯಮದೂತರು ಬಂದು ನಿಮ್ಮನ್ನ ಮುಟ್ಟಲ್ಲವಂತೆ. ರಾಜಾದಿರಾಜಾಯ ಪ್ರಸಹ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಬರೀ ಒಂದು ಆಚಮನವನ್ನ ಮಾಡಿ ಶಿವಕೇಶವರನ್ನ ನೀನು ನೆನಪು ಮಾಡಿಕೊಂಡಿದ್ದೀಯಾ, ನಿನ್ನ ನಾಲಿಗೆಯಲ್ಲಿ ಅವರಿಬ್ಬರ ಹೆಸರು ಬಂದಿದೆ, ಅದಕ್ಕಾಗಿ ನೀನು ನಡಿ. ಇನ್ನು ಮಹಾವಿಷ್ಣುವಿನದ್ದು ಈ ಇರ್ತಕ್ಕಂಥ ಮೊದಲು ಎರಡು ನಿಮಗೆ ಅನುಗ್ರಹದ ಸಂಕೇತ. ಅನುಗ್ರಹ ಅಂದ್ರೆ ಊರ್ಧ್ವ ಇದೆಯಲ್ಲ, ಅದು ತ್ರಿಪುಂಡ್ರ ವಿಭೂತಿ ಇರ್ತಕ್ಕಂತಹದ್ದು. ಇದು ತ್ರಿಪುಂಡ್ರ ಊರ್ಧ್ವ ಪುಂಡ್ರ. ಇದು ಪುಂಡ್ರವೇ, ಅದು ಪುಂಡ್ರವೇ. ಅದು ಅಡ್ಡ ತ್ರಿಪುಂಡ್ರವಾದ್ರೆ ಇದು ಊರ್ಧ್ವ ತ್ರಿಪುಂಡ್ರ ಆಗಿರತಕ್ಕಂತಹದ್ದು. ಅಂತಹದ್ದಕ್ಕೂ ಇಂತಹದ್ದಕ್ಕೂ ಇರೋ ವ್ಯತ್ಯಾಸ ಏನು ಅಂತಂದರೆ,
ನಮಸ್ಕಾರ, ಶುಭೋದಯ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸಿದ್ಧಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಸೊ ಫಸ್ಟ್ ಟೈಮ್ ಚಾನಲ್ ವೀಕ್ಷಿಸ್ತಿದ್ದೀರಾ ಅಂತಂದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಎಂದಿನಂತೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಮ್ಮ.
ಗುರುಗಳೇ, ಕೆಲವೊಂದು ವಿಚಾರ ಹೇಳ್ತಿರ್ತೀರಾ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಒಂಥರ ಕಾಲಾವಕಾಶ ಕಡಿಮೆ ಇರುತ್ತೆ, ಜಾಸ್ತಿ ಬೇಡ, ಮುಂದಿನ ಸಂಚಿಕೆಯಲ್ಲಿ ಕೇಳೋಣ ಅಂತ ಸ್ವಲ್ಪ ಪಕ್ಕಕ್ಕಿಟ್ಟಿರ್ತೀನಿ. ಅದೇ ರೀತಿ ಮೊನ್ನೆ ಮಾತನಾಡುವಾಗ ನೀವು ಓಮನ್ ದೇಶದವರು ಭಾಸ್ಕರ್ ಭಟ್ ಬಗ್ಗೆ ಹೇಳ್ತಾ ಇದ್ರಿ. ಈ ಒಂದು ಶಿವನಾಮ ಇಟ್ಟಿರುವಂಥ ಅರ್ಥ ಏನು, ವಿಷ್ಣು ನಾಮ ಇರುವಂಥದ್ದು ಅರ್ಥ ಏನು ಅಂತ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಅವತ್ತೇ ಕೇಳಿದಿದ್ರೆ ಮತ್ತೊಂದು ಸಂಚಿಕೆ ಆಗ್ತಿತ್ತು. ಅದಕ್ಕೆ ಇವತ್ತು ಈ ಪ್ರಶ್ನೆ ಅಂತ ಮುಂದೆ ಇಡ್ತಾ ಇದ್ದೀನಿ. ಸೋಮವಾರ ಕೂಡ ಇವತ್ತು.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಇದು ಭಾಸ್ಕರ್ ಭಟ್ರಿಗೆ ಅರ್ಪಣೆ, ಅವರದೇ ಪ್ರಶ್ನೆ ಇದು. ಅವರು ಕೇಳಿದ್ದು, ಗುರುಗಳೇ, ಶಿವನಿಗೂ ವಿಷ್ಣುವಿಗೂ ಭೇದ ಉಂಟೆ, ಭೇದ ಮಾಡಬಹುದೇ, ಭೇದ ಮಾಡಬಾರದ ಅಂತ. ಅಲ್ಲ, ಕೆಲವರು ಮಾಡ್ತಾರೆ. ನನಗೊಬ್ಬ ಗುರುಗಳಿದ್ದರು, ಉದಕ ಶಾಂತಿಯನ್ನು ಹೇಳಿಕೊಡ್ತಿದ್ರು. ಅಗ್ನಿಮೇಲೆ ಪುರೋಹಿತಂ ಯಜ್ಞಸದೈ ಮೃತ್ಯುಜಂ ಹೋತಾರಂ ರತ್ನದಾತಂ.
ಈ ಉದಕ ಶಾಂತಿ ಇಲ್ಲಿಂದ ಪ್ರಾರಂಭ ಆದರೆ ಬಹುಶಃ ಒಂದು 10 ಬ್ಯಾಚ್ ಕುಳಿತುಕೊಂಡು ಹೇಳುವಾಗ ನನಗೆ ಸ್ವಲ್ಪ ಅವರು ನನ್ನನ್ನು ಬೇಸರ ಮಾಡ್ಕೊಳ್ತಿದ್ದರು. ನಾನು ಹಾಗೆ ಕಂಠಸ್ಥ, ಅದು 3 ತಾಸು ಪುಸ್ತಕ ನೋಡ್ಕೊಂಡು ಹೇಳಬೇಕು, ನಾನೊಬ್ಬ ಕಂಠಸ್ಥ, ನನಗದು ಖುಷಿ ಕೊಡ್ತಿತ್ತು ಆ ಕಂಠಸ್ಥ ಮಾಡೋದು.
ಹ್ಮ್
ಮಾಡಿಬೀಳ್ತಿದ್ದೆ. ನನಗೆ ಪಾಠ ಹೇಳೋದು ಇನ್ನೂ ಕೆಲವರು ಗುರುಗಳು ಕೂಡ ನೋಡೋ ಅವ ನೋಡ್ಕೊಳ್ಳದೆ ಹೇಳ್ತಾನೆ, ಎಷ್ಟು ಬೇಗ ಮಾಡ್ಕೊಂಡಿದ್ದಾನೆ ಹೀಗೆಲ್ಲ ಹೇಳ್ತಾಯಿದ್ರು. ಅಲ್ಲಿ ನಿಲ್ಲಿಸ್ತೀನಿ. ಗುರುಗಳು ಒಬ್ಬರು ಅಂದಿನ ಕಾಲಕ್ಕೆ ಅವರಿಗೆ 89 ವರ್ಷ.
ಹ್ಮ್
ಈ ಉದಕ ಶಾಂತಿ ಅನ್ನೋ ಪದದಲ್ಲಿ ಎಲ್ಲೋ ಒಂದು ಕಡೆ ಶಿವ ಅಂತ ಬಂದರೆ ಸಾಕು, ಅದನ್ನು ನಿಲ್ಲಿಸಿ ಆ ಶಿವ ಅಂತ ಬಾಯಿಂದ ಬಂದ್ಬಿಡ್ತಲ್ಲ, ಹೋಗಿ ನೀರು ಅಪವಿತ್ರ ಪವಿತ್ರ ವಾ ಸರ್ವವಸ್ಥಾಂಗತೋಪಿ ವಾ ಯಸ್ಮನ್ ಪುಂಡರೀಕಾಕ್ಷಂ ಸಬಾಹ್ಯ ಅಭ್ಯಂತರ ಶುಚಿ ಅಂತೇಳಿ ಒಂದು ಆಚಮನ ಮಾಡಿ ಬರ್ತಾಯಿದ್ರು.
ಹ್ಮ್
ನನಗೆ ಗೊತ್ತಿಲ್ಲ ಏನು ಕೇಳೋದು ಅವ್ರನ್ನ. ಸರಿ, ಹಾಗೇನೇನೋ ಇರಬಹುದೇನೋ. ಅವ್ರದ್ದು ಏನಂತಂದರೆ ಅಯ್ಯಂಗಾರಿಗಳ ಪದ್ಧತಿ, ಶ್ರೀ ವೈಷ್ಣವರ ಪದ್ಧತಿ ಅನೂಚಾನು ತಪ್ಪದೆ ಆ ಸಂಪ್ರದಾಯವನ್ನು ಅಳವಡಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಶಿವ ಅನ್ನೋ ಹೆಸರು ಕಂಡ್ರೆ ಅವರ ನಾಲಿಗೆಯಲ್ಲಿ ಬಂದರೆ ಅವರು ಮತ್ತೆ ಸ್ನಾನ ಮಾಡಿದ ಭಾವನೆ. ಶಿವ ಅಂತ ಹೇಳಿದರೆ ಸ್ನಾನ ಮಾಡೋದು, ಇದು ಲಘು ಸ್ನಾನ.
ಹ್ಮ್ ಹ್ಮ್
ಆವಾಗ ನಾನು ಮೋಸ್ಟ್ಲಿ ಅದು ಕರೆಕ್ಟ್ ಏನೋ, ನಾವು ಏನಾದರೂ ಪ್ರಶ್ನೆ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ, ನಾವು ಪಾಠ ಅಷ್ಟೇ ಹೇಳ್ಕೊಂಡು ಬರ್ತಿದ್ವಿ. ನನ್ನ ಪ್ರಕಾರ ಆದರೆ ಕ್ಷಮೆ ಇರಲಿ, ನಾನೀಗ ಹೇಳ್ತೀನಿ ಅಂತ ತಪ್ಪು, ನನ್ನ ಪ್ರಕಾರ ತಪ್ಪು, ಅವರ ಪ್ರಕಾರ ಗುರುಗಳ ಪ್ರಕಾರ ಅದು ಕರೆಕ್ಟ್ ಇರುತ್ತೆ.
ನಿಮ್ಮ ಪ್ರಕಾರ ತಪ್ಪು.
ನನ್ನ ಅಷ್ಟು ಇಷ್ಟಪಡಲ್ಲ ನಾನು ಯಾವುದನ್ನೂ ಆ ಥರ ತಾರತಮ್ಯ ಯಾಕೆ ಮಾಡಲ್ಲ ಅಂದರೆ, ನಾನು ತಿಳಿದುಕೊಂಡ ಸತ್ಯಾಂಶಗಳಲ್ಲಿ ನನ್ನ ಮುಂದಿನ ಈ ಮುಖದ ಭಾಗವನ್ನು ಹಿಂದಿನ ಈ ಭಾಗವನ್ನು ನಾನು ಒಪ್ಪಲ್ಲ ಅಂದರೆ, ಅದು ನಂದಲ್ಲ ಅಂದರೆ ಅಷ್ಟು ಸತ್ಯ ನಾನು ತಿಳ್ಕೊಂಡಿರೋ ಪ್ರಕಾರ. ಹಗಲು ನಂದು ರಾತ್ರಿ ನಂದಲ್ಲ ಅಂದರೆ, ಬಲಗೈ ಅಷ್ಟೇ ನಂದು ಎಡಗೈ ನಂದಲ್ಲ ಅಂದರೆ, ನಾನು ಇದಕ್ಕೆ ಯಾವುದಕ್ಕೂ ಹೋಲಿಸಬಾರ್ದು. ಆದರೆ ಶಿವಕೇಶವರಲ್ಲಿ ಭೇದವನ್ನು ಉಂಟು ಮಾಡಿದರೆ ನೀವು ತಂದೆ ತಾಯಿಯಲ್ಲೂ ಭೇದ ಮಾಡಿದಷ್ಟೇ ಅಂತ ನನ್ನ ಭಾವನೆ, ನನ್ನ ಪ್ರೀತಿಯ ಬಂಧುಗಳೇ. ನಿಮ್ಮ ಭಾವನೆ ಹೇಗೋ ಅದನ್ನು ನೀವು ತಿಳ್ಕೊಳ್ಳಿ. ಇದನ್ನು ಹೇಳ್ತಾ ಯಾರಲ್ಲೂ ಭೇದವನ್ನು ದಯವಿಟ್ಟು ಮಾಡಬೇಡಿ. ಶಿವಕೇಶವರಿಬ್ಬರೂ ನಾಮಸ್ಮರಣೆ. ರಾತ್ರಿ ಒಂದು ಮೆಸೇಜ್ ಹೇಳ್ತಾನೆ ಇಲ್ಲಿ, ಏನು ಗೊತ್ತಾ?
ಹ್ಮ್
ರಾತ್ರಿ ಮಲಗುವಾಗ ಗೊತ್ತಿಲ್ಲ ಪಾಪ ರೋಗ ರುಜಿನಗಳಿಂದ ಬಳಲ್ತಾ ಇದ್ದರೆ, ಬಹಳ ನೋವು ದುಃಖ ಹತಾಶೆಯಿಂದ ಬಳಲ್ತಾ ಇದ್ದರೆ, ಸಾವಿನ ದಿನಗಳನ್ನು ನೀವೇನಾದರೂ ಎಣಿಕೆ ಮಾಡ್ತಾ ಇದ್ದರೆ, ಅಂಥ ದುಸ್ಥಿತಿ ತಲುಪಿದ್ದರೆ ಓಂ ಅಚ್ಯುತಾಯ ನಮಃ, ಓಂ ಅನಂತಾಯ ನಮಃ, ಓಂ ಕೇಶವಾಯ ನಮಃ ಅಂತ 3 ಸಲ ಆಚಮನವನ್ನು ಮಾಡಿ ಓಂ ಶಿವಕೇಶವ, ಓಂ ಶಿವಕೇಶವ, ಓಂ ಶಿವಕೇಶವ ಅಂತ ಹೇಳಿ 11 ಸಲ ಹೇಳಿ ಮಲಕ್ಕೊಂಡ್ರೆ ಆಕಸ್ಮಿಕ ನಿಮಗೇನಾದರೂ ಬೆಳಗ್ಗೆ ಎದ್ದು ಕೂಡಲೇ ವಯಸ್ಸಾಗಿದೆ, ಏನೂ ಮಾಡೋಕ್ಕಾಗಲ್ಲ, ಪ್ರಾಣ ಪ್ರಯಾಣ ಮಾಡಿಬಿಟ್ಟಿದೆ ಸೃಷ್ಟಿ ಧ್ವನ್ಯಾವಲೋಕಕ್ಕೆ, ನರಕಲೋಕಕ್ಕೆ, ಸ್ವರ್ಗಲೋಕಕ್ಕೆ, ಬಹುಶಃ ನೀವು ಉತ್ತಮರು. ಹಾಗೆ ಬೆಳಗ್ಗೆ ನಾವು ರಾತ್ರಿ ಮಲಗಿದವರು ಬೆಳಗ್ಗೆ ಎದ್ದಿಲ್ಲ ಅಂತಂದ್ರೆ, ರಾತ್ರಿ ಮಲಗೋವಾಗ ಏನಾದರೂ ಆಚಮನ ಮಾಡಿ ಶಿವಕೇಶವರನ್ನಿಬ್ಬರನ್ನು ನೆನಪು ಮಾಡಿಕೊಂಡ್ರೆ ಯಮದೂತರು ಬಂದು ನಿಮ್ಮನ್ನ ಮುಟ್ಟಲ್ಲವಂತೆ ರೀ. ಮುಟ್ಟಕ್ಕೆ ಚಾನ್ಸ್ ಎಲ್ಲ, ಭಯ ಪಡ್ತಾರಂತ. ಅಬ್ಬಾ, ನಾನು ಇವ್ರನ್ನ ಮಾತಾಡ್ಸಲ್ಲ, ನಾನು ಇವ್ರನ್ನ ಮುಟ್ಟಲ್ಲ, ಶಿವಕೇಶ್ವರ ನಾಮಸ್ಮರಣೆ ಈಗಷ್ಟೇ ಮಾಡಿರೋದು ಈತ ಎಂಥ ಪದಿ ಪಡ್ಕೊಂಡ್ಬಿಟ್ಟಿದ್ದಾನೆ, ವಾಪಸ್ ನಡಿ, ಹೊರಟೋಗ್ತಾರೆ ಯಮದೂತರು. ವಿಷ್ಣುದೂತರು ಬಂದು welcome ಮಾಡ್ತಾರೆ ಪೂರ್ಣಕುಂಭದಲ್ಲಿ. ರಾಜಾದಿರಾಜಾಯ ಪ್ರಸಹ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೆನ್ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರ ವೈ ಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ ಬಾರಯ್ಯ ರಾಜ ಅಂತ ಕರ್ಕೊಂಡು ಹೋಗ್ತಾರೆ. ಬರೀ ಒಂದು ಆಚಮನವನ್ನು ಮಾಡಿ ಶಿವಕೇಶವರನ್ನ ನೀನು ನೆನಪು ಮಾಡಿಕೊಂಡಿದ್ದೀಯಾ, ನಿನ್ನ ನಾಲಿಗೆಯಲ್ಲಿ ಅವರಿಬ್ಬರ ಹೆಸರು ಬಂದಿದೆ, ಅದಕ್ಕಾಗಿ ನೀನು ನಡಿ. ಯಮದೂತರು ಬಂದರೆ ನರಕವೇ, ಇನ್ನು ಅವರು ಎಲ್ಲಕ್ಕೂ ಕರ್ಕೊಂಡು ಹೋಗಲ್ಲ, ಎಲ್ಲೂ ಕರ್ಕೊಂಡು ಹೋಗಲ್ಲ. ಹಾಗೆಯೇ ಇಲ್ಲಿ ಕೂಡ ಈ ಭೇದವನ್ನು ದಯವಿಟ್ಟು ಮಾಡಬೇಡಿ. ಇನ್ನು ಉಳಿದ ಭಾಗ ಮಾತಾಡ್ಲಿಕ್ಕಿರುವಂಥದ್ದು ಶಿವನ ಹಣೆ, ತ್ರಿಪುಂಡ್ರ ಅಂತ ಕರೀತಾರೆ ಅದನ್ನು.
ತ್ರಿಪುಂಡ್ರ.
ತ್ರಿಪುಂಡ್ರ ಧಾರಣೆ, ವಿಭೂತಿ ಧಾರಣೆ. ಏನು ಗೊತ್ತಾ, ಶಿವನ ಭಸ್ಮ ಏನಾರು ಹಚ್ಕೊಂಡ್ಬಿಟ್ಟಿದ್ರೆ ಅಂತಂದ್ರೆ ನೀವು 8 ದಿನ ಸ್ನಾನ ಮಾಡಬೇಕಾಗಿಲ್ಲ, ಹಂಗಂತೇಳಿ ಮಾಡದೆ ಇದ್ಬಿಟ್ಟಿರಿ. ಅಂದ್ರೆ ಮಾಡಿಲ್ಲ ಅಂದ್ರೆ ನಿಮ್ಗೆ ಏನೂ ಆಗಲ್ಲ ಅಂತ. ಆಂಟಿಬಯೋಟಿಕ್ ನಿಮ್ಮನ್ನು ರಕ್ಷಣೆ ಮಾಡುತ್ತೆ ರೀ, ಕ್ರಿಮಿಕೀಟಗಳಿಂದ ದುಷ್ಟರಿಂದ ಎಲ್ಲರನ್ನು ರಕ್ಷಣೆ ಮಾಡುತ್ತೆ, ಅಷ್ಟು ಶಕ್ತಿ ಇದೆ ಅದಕ್ಕೆ ಅಂತ. ಆ ಭಸ್ಮಕ್ಕೆ ಅಷ್ಟು ಪವರ್ ಇದೆ ಅಂತ, ಅಷ್ಟೊಂದು ಎನರ್ಜಿ ಇದೆ ಅಂತ. ಅದಕ್ಕೆ ಪ್ರತಿನಿತ್ಯ ಸ್ನಾನ ಮಾಡುವ ಒಂದ್ಸಲ ಹಾಕೋ ಅದನ್ನು, ಆಗೋ ಆನಂದವೇ ಬೇರೆ. ನೀನು ಆನಂದ ಲೋಕದಲ್ಲಿ ಇದೆಯಾ ಅಂತ ಅರ್ಥ, ಅದ್ವಿತೀಯವಾಗಿದೆಯಾ ಅಂತ ಅರ್ಥ. ಜಾತಿ ಮತ ಪಂಥ ಎಲ್ಲ ಪಕ್ಕಕ್ಕಿಡು, ನೀನು ಯಾವುದೋ ಒಂದನ್ನು ಅಳವಡಿಕೆ ಮಾಡ್ಕೊಂಡಿದ್ದೀಯಾ, ಮಾಡ್ತಾವೋ. ಶಿವಕೇಶ್ವರಿಬ್ಬರೇ, ಹಗಲು ರಾತ್ರಿಗಳೆರಡೆ, ಹೆಣ್ಣು ಗಂಡು ಎರಡೆ, ಆಕಾಶ ಭೂಮಿ ಎರಡೆ. ಹಿಂಗೆ ತಿಳ್ಕೊಂಡು ನೀ ಖುಷಿಯಾಗಿ ಆನಂದವಾಗಿ ಇರ್ತೀನಿ ಅಂತಂದರೆ ಈ ಮೂರು ಕೂಡ ತ್ರಿಗುಣಗಳು, ಸತ್ವ ತಮ ಗುಣ, ಸತ್ವ ರಜಸ್ಸು ತಮ, ಈ ಮೂರು ಗುಣಗಳ ಪ್ರತೀಕವಾಗಿರ್ತಕ್ಕಂತಹದ್ದು. ಹಾಗೆಯೇ ಮೊದಲೇ ಇವನು ಮಹಾಕಾಲನಾದ್ದರಿಂದ ಕಾಲಗಳ ಪ್ರತೀಕನೂ ಕೂಡ. ಪ್ರಾತಃ ಕಾಲ, ಮಧ್ಯಾಹ್ನ ಕಾಲ, ಸಾಯಂಕಾಲ, ಗುಳಿಕಾಲ, ಯಮಗಂಡ ಕಾಲ, ರಾಹುಕಾಲ, ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ಎಷ್ಟು ಕಾಲಗಳಿದಾವೋ ಅಷ್ಟೂ ಕಾಲಗಳ ಪ್ರತೀಕವೂ ಕೂಡ ಈ ಚಿಹ್ನೆಗಳು. ಅಷ್ಟೂ ಕಾಲಗಳನ್ನು ಇಂಡಿಕೇಟ್ ಮಾಡ್ತಾರೆ. ಇವನು ಕಾಲಗಳನ್ನ ಹಿಡಿದಿರ್ತಾನೆ, ಎಲ್ಲ ಕಾಲಗಳು ಇವನು ವಶ. ನನಗೆ ಒಳ್ಳೆ ಕಾಲ ಬರುತ್ತೆ, ಅವನ ಹತ್ರ ನೀನು ಅಪ್ಲಿಕೇಶನ್ ಹಾಕೊಂಡ್ರೆ ಒಳ್ಳೆ ಕಾಲ ಬರೋದು, ಇಲ್ಲಾಂದ್ರೆ ಬರಲ್ಲ. ಮತ್ತೆ ಅದ್ರ ಮೇಲೆ ಒಂದು ಕಣ್ಣಿದೆಯಲ್ಲ, ಅದು ಆ ಮೂರನೇ ಕಣ್ಣಿದೆಯಲ್ಲ, ಅಧಿಕಾರದ ಪ್ರತೀಕ. ಕಾಲಗಳು ಅವನ ಬಳಿ ಇದ್ದಾವೆ, ಅಧಿಕಾರವೂ ಅವನ ಬಳಿ ಇದೆ. ಅದಕ್ಕಾಗಿ ಅವನನ್ನು ನೀವು ನಾಮಸ್ಮರಣೆ ಮಾಡಿದ್ರೆ ಅವನು ಮೊದಲೇ ಓಡಿ ಬರ್ತಾನಂತೆ. ನನ್ನ ಯಾರೋ ಕರೀತವ್ರ, ನನ್ನ ಯಾರೋ ನೋಡ್ತಾವ್ರ, ನನ್ನ ನಾಮಸ್ಮರಣೆ ಮಾಡ್ತಾವ್ರ, ಅಲ್ಲಿ ಓಡಿ ಬರ್ತಾನೆ ಅವನು. ನೀವು ಖುಷಿಯಿಂದ ನಮಕ ಚಮಕಾದಿಗಳನ್ನ ಹೇಳ್ತೀನಿ ಅಂತಂದರೆ, ರುದ್ರ ತಾಂಡವ ತ್ರಿಪುರ ಅಂತ ಹೇಳ್ತೀನಿ ಅಂತಂದರೆ, ಖುಷಿಯಿಂದ ಅವ ಬರ್ತಾನೆ. ಅಂತಹದರ ಸಂಕೇತ ಅದು ತ್ರಿಪುಂಡ್ರ ಧಾರಣ, ಕಾಲದ ಸಂಕೇತ ಪ್ರೀತಿಯ ಬಂಧುಗಳ ಅಂತ ಮಹಾಕಾಲನ ಕಾಲದ ಸಂಕೇತವಾಗಿರುತ್ತೆ ಆ ಒಂದು ವಿಶೇಷವಾಗಿರ್ತಕ್ಕಂತಹ ವಿಭೂತಿ ಧಾರಣೆ. ಇನ್ನು ಮಹಾವಿಷ್ಣುವಿನದ್ದು ಈ ಇರ್ತಕ್ಕಂಥ ಬದಲಿ ಎರಡು ನಿಮಗೆ ಅನುಗ್ರಹದ ಸಂಕೇತ. ಅನುಗ್ರಹ ಅಂದರೆ ಊರ್ಧ್ವ ಇದೆಯಲ್ಲ, ಅದು ತ್ರಿಪುಂಡ್ರ ವಿಭೂತಿ ಇರ್ತಕ್ಕಂತಹದ್ದು. ಇದು ತ್ರಿಪುಂಡ್ರ ಊರ್ಧ್ವ ಪುಂಡ್ರ. ಇದು ಪುಂಡ್ರವೇ ಅದು ಪುಂಡ್ರವೇ. ಅದು ಅಡ್ಡ ತ್ರಿಪುಂಡ್ರವಾದರೆ ಇದು ಊರ್ಧ್ವ ತ್ರಿಪುಂಡ್ರ ಆಗಿರತಕ್ಕಂತಹದ್ದು. ಅಂತಹದ್ದಕ್ಕೂ ಇಂತಹದ್ದಕ್ಕೂ ಇರೋ ವ್ಯತ್ಯಾಸ ಏನು ಅಂತಂದರೆ, ಅದು ಕಾಲದ ಪ್ರತೀಕ, ಅಧಿಕಾರದ ಪ್ರತೀಕ, ಇದು ಅನುಗ್ರಹದ ಪ್ರತೀಕ. ನಾನಿದ್ದೇನೆ, ಭಯಪಡಬೇಡ, ನಾನಿದ್ದೇನೆ, ಎಲ್ಲದೂ ನಾನು ರಕ್ಷಣೆ ಮಾಡ್ಕೊಳ್ತೀನಿ, ನಾನು ನೋಡ್ತಿರ್ತೀನಿ. ಸ್ಥಿತಿಕಾರಕ ನಾನು ಹೋದ ನಿನಗೆ ಬೇಕುಗಳಿದೆಯಲ್ಲ, ನಿನಗೆ ಅವಶ್ಯಕತೆಗಳಿದೆಯಲ್ಲ, ಬಾಲ್ಯದಲ್ಲಿ ಏನು ಕೊಡಬೇಕು ನನಗೆ ಗೊತ್ತುಂಟು, ಯೌವನದಲ್ಲಿ ಏನು ಬೇಕು ಅದು ನನಗೆ ಗೊತ್ತುಂಟು, ವೃದ್ಧಾಪ್ಯಕ್ಕೆ ಏನು ಬೇಕು ಅದು ನನಗೆ ಗೊತ್ತು, ಅದನ್ನು ಕೊಡ್ತಾ ಬರ್ತೀನಿ ಅನ್ನೋದರ ಪ್ರತೀಕ. ಹಾಗೆ ಮಹಾವಿಷ್ಣುವಿನ ಎರಡು ಪಾದಗಳು ಕೂಡ ಜೊತೆಗೆ ಮಧ್ಯದಲ್ಲಿದೆಯಲ್ಲ ಕೆಂಪು ವರ್ಣದ್ದು. ಅದಕ್ಕೆ ನೀವೆಲ್ಲಾದರೂ ದೇವಸ್ಥಾನಕ್ಕೋ ಅಲ್ಲ ಎಲ್ಲೋ ಹೋಗ್ತೀನಿ ಅಂತಂದರೆ ಒಂದು ಪುಷ್ಪ ಕೆಂಪುದು ಬಿದ್ದಿದೆ ಅಂತಂದರೆ ದಯವಿಟ್ಟು ಎತ್ತಿ ಅದನ್ನು ಎಲ್ಲದೊಂದು ಕಡೆ ಮೇಲೆ ಇಡಿ, ಕಾಲಿಗೆ ಸಿಗಬಾರ್ದು ನಿಮಗೆ. ನೀವು ನೋಡಿ ಹಾಗೆ ಹೋಗ್ತಾ ಇದ್ರೆ ಅಂತಂದರೆ ಒಂದು ಲಾಟ್ರಿ ಟಿಕೆಟ್ ವೇಸ್ಟ್ ಮಾಡ್ಕೊಂಡ್ರೆ ಅಂತ, ನಿಮ್ಮ ಅದೃಷ್ಟ ಲಾಟ್ರಿ ನೀವು ತಗೊಳ್ಳಿಲ್ಲ ಅಂತ ಅರ್ಥ. ಕೆಳಗಡೆ ಇರೋ ಕೆಂಪುದು ಈಗ ನಾನು ಹೇಳಿದ್ದೀನಿ, ನೀವು ನೋಡಿ ಎಲ್ಲಾದ್ರೂ ಒಂದು ಕ್ಷೇತ್ರಕ್ಕೆ ಹೋಗಿ, ಧರ್ಮಸ್ಥಳಕ್ಕೋ ಅಥವಾ ತಿರುಪತಿಗೆಲ್ಲ ಹೋಗಿ, ಯಾರೋ ಕೆಂಪು ಹೂವು ಪಾಪ ತಲೆ ಮಾಡ್ಕೊಂಡು ಬಿದ್ದುಬಿಟ್ಟಿದೆ ಕೆಳಗಡೆ, ನಿಮ್ಮ ಪಾಲನ ಅದೃಷ್ಟದದು, ನಿಮ್ಮ ಪಾಲನ ಲಾಟ್ರಿ ಅದು. ಅದನ್ನು ತಗೊಂಡು ನೀವು ಇಟ್ಕೊಂಡ್ರೂ ಅಭ್ಯಂತರವಿಲ್ಲ, ತೆಗೆದೆಲ್ಲಾದರೂ ಕಾಲು ತುಳಿಬಾರ್ದು ಅಂತ ಮೇಲೆಲ್ಲಾದರೂ ಕಟ್ಟಡದ ಮೇಲೆ ಎಲ್ಲಾದರೂ ಇಟ್ಟಿರಬೇಕು. ನನ್ನ ಪ್ರೀತಿ ಬಂಧುಗಳೇ, ಮಧ್ಯದಲ್ಲಿರೋದೇ ಆ ಕೆಂಪು ವರ್ಣದ ರಾರಾಜಿಸ್ತಾ ಇರ್ತಕ್ಕಂತಹದೇ ಕಮಲೆ ಕಮಲಾತ್ಮಕೆ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಮತ್ತೆ ಮಹಾವಿಷ್ಣುವನ್ನ ನೀವು ಧರಿಸಿರೋದು. ಅಂತಹದ್ದು ಅನುಗ್ರಹದ ಪ್ರತೀಕ ಮಹಾವಿಷ್ಣು, ರಕ್ಷಣೆಯ ಪ್ರತೀಕ ಮಹಾವಿಷ್ಣು, ಕಾಲದ ಪ್ರತೀಕ, ಅಧಿಕಾರದ ಪ್ರತೀಕ ಶಿವ. ಈಗ ಹೇಳಿ, ಇವ್ರು ಬೇಕು ಅವ್ರು ಬೇಡ ಅಂತ ಹೇಳಿ ನೋಡೋಣ, ಹೇಳ್ತೀರಾ ನೀವು?
ಆಗಲ್ಲ ಗುರು.
ಅದಕ್ಕಾಗಿ ನನ್ನ ಗುರುಗಳು ಮಾಡಿದ್ರಂದ್ರೆ ಅವರಿಗೆ ಅದಕ್ಕೆ ಸಮಂಜಸ ಅಂತಂದರೂ ಕೂಡ ನಾನು ಒಪ್ಕೊಳ್ಳೋಕೆ ತಯಾರಿಲ್ಲ. ನನಗೆ ಅದು ತುಂಬ ಜನ ಅದನ್ನು ಫಾಲೋ ಮಾಡ್ತಾರೆ, ಬಟ್ ನಾನು ಮಾಡಲ್ಲ, ನಾನು ಮಾಡೋಕ್ಕೆ ಚಾನ್ಸು ಇಲ್ಲ. ಬಹಳಷ್ಟು ಜನ ನನ್ನ ತಂಡದಲ್ಲಿದ್ದವರು ಮಾಡ್ತಾರೆ ಅದನ್ನು. ಆಯಿತು, ನಿಮ್ಮ ಕರ್ಮ ನಿಮ್ಮದು, ನನ್ನ ಕರ್ಮ ನಂದು. ಅದಕ್ಕಾಗಿ ಪಾಲನೆ ಮಾಡಬೇಕಾದರೆ ಶಿವಕೇಶವರನ್ನ ಯಾವುದೇ ಕಾರಣಕ್ಕೂ ಭೇದ ಮಾಡಬಾರ್ದು. ಸೂರ್ಯ ಚಂದ್ರರು ಇರುವ ತನಕ ನರಕಯಾತನೆ ತಪ್ಪಿದ್ದಲ್ಲ, ಬರೆದಿಟ್ಕೊಳ್ಳಿ. ಸೂರ್ಯ ಚಂದ್ರ ಇರೋ ತನಕ ನರಕದ ಕುಂಡದಲ್ಲಿ ಬಿಸಾಕ್ತೀನಿ ನಿಮ್ಮನ್ನು. ಇಬ್ಬರಲ್ಲಿ ತಾರತಮ್ಯ ತಂದರೆ, ಈ ವೈಷ್ಣವರು ಶಿವನನ್ನ ದ್ವೇಷದಾಗಿರ್ಬೋದು, ಈ ಒಂದು ವೈಷ್ಣವರು ಶಿವನನ್ನ, ಶಿವನಿಗೆ ಸಂಬಂಧಪಟ್ಟವರು ವೈಷ್ಣವನ ದ್ವೇಷ ಮಾಡಿದರೆ ಕಟ್ಟಿಟ್ಟ ಬುತ್ತಿ. ಗೊತ್ತಿಲ್ಲದೆ ಮಾತಾಡ್ತಕ್ಕಂಥವ್ರ ಕತೆ ಬೇರೆ. ಒಂದಷ್ಟು ನೀವು ತಿಳ್ಕೊಂಡಿದ್ದೀರಾ ಅಂತಂದರೆ ದಯವಿಟ್ಟು ಎರಡೂ ಕೂಡ ಜೊತೆಗಿರಲಿ, ಎರಡೂ ಕೂಡ ಅನುಭೂತಿಯಾಗಿರಲಿ ನನ್ನ ಪ್ರೀತಿಯ ಬಂಧುಗಳೇ.
ಖಂಡಿತ ಗುರುಗಳೇ, ನೀವು ಕೊಟ್ಟಂಥ ಉದಾಹರಣೆಗಳು ಕೇಳಿದ್ಮೇಲೆ ನಮ್ಮ ಆನ್ಸರ್ ನೋನೇ, ನಾವು ಭೇದ ಭಾವ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಆಯಿತು. ಅದರ ಜೊತೆಯಲ್ಲಿ ಈ ಒಂದು ಶಿವನ ನಾಮನ ಅರ್ಥ, ನೀವು ತ್ರಿಪುಂಡ್ರ ಧಾರಣೆ ಮಾಡಿದ್ರೆ ಏನೆಲ್ಲ ಒಂದು ವಿಶೇಷತೆ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಜೊತೆಗೆ ವಿಷ್ಣು ನಾಮದಿಂದ ಅನುಗ್ರಹದ ಸಂಕೇತ ಅದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಭಾಳ ಅದ್ಭುತವಾಗಿರುವಂಥ ವಿಚಾರ. ಸೊ ಇಬ್ಬರನ್ನೂ ಕೂಡ ನಾವು ಫಾಲೋ ಮಾಡಬೇಕು. ಈ ಎಲ್ಲೂ ಕೂಡ ಅಲ್ಲಿ ಭೇದ ಭಾವ ಅನ್ನುವಂಥದ್ದು ಮಾಡಲೇಬಾರ್ದು ಅನ್ನುವಂಥದ್ದನ್ನ ನಿಮ್ಮ ಮಾತುಗಳಿಂದ ನಾವು ಪೂರ್ಣವಾಗಿ ತಿಳ್ಕೊಳ್ಳೋಕೆ ಅವಕಾಶ ಆಯಿತು. ಧನ್ಯವಾದಗಳು ಗುರುಗಳೇ, ನಮಸ್ಕಾರ.
ಹರೇ ಶ್ರೀನಿವಾಸ.
ಇವತ್ತಿನ ವಿಡಿಯೋನ ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.